Sir ಏನೋ ಹೇಳ್ತಿದ್ರು, ಸೊ ಸಾರಿ ಅವ್ರನ್ನ ಇಂಟ್ರಪ್ಟ್ ಮಾಡಿದ್ದಕ್ಕೆ. ಆ್ಯಂಡ್ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ಕ್ಷಮೆ ಇರಲಿ, ನಾನು ಕೆಳಗಡೆ ಇಂಟರ್ವ್ಯೂ ಕೊಡ್ತಿರೋದ್ರಿಂದ ಸ್ವಲ್ಪ ಡಿಲೇ ಆಯಿತು. As you all know, Sanju weds Geetha part two January tenth release ಆಗ್ತದೆ ಸಿನಿಮಾ. ತುಂಬ ಚೆನ್ನಾಗಿ ಮೂಡ್ ಬಂದಿರುವಂಥ ಸಿನಿಮಾ, ಒಳ್ಳೆ ಕತೆ ಇರುವಂಥ ಸಿನಿಮಾ, ಸೂಪರ್ಬ್ ಟೆಕ್ನಿಷಿಯನ್ಸ್ ಇರುವಂಥ ಸಿನಿಮಾ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿರುವಂಥ ಸಿನಿಮಾ ಆ್ಯಂಡ್ ಒಳ್ಳೆ ವಿಜುವಲ್ಸ್ ಇರುವಂಥ cinema. It's a musical film. I think ಎಲ್ಲ what not ಎಲ್ಲ ಇದೆ ಈ ಸಿನಿಮಾದಲ್ಲಿ. It's a package ಅಂತ ಹೇಳ್ಬೋದು. ತುಂಬಾ ಇಮೋಷ್ನಲ್ ಆಗಿ ಕೆಲವೊಂದು ಕಡೆ ತುಂಬ ನಗ್ತೀರ, ಕೆಲವೊಂದು ಕಡೆ ಅಳು ಬರುವಂಥ ಸಿಚುಯೇಷನ್ಸ್ ಇದೆ, ಇನ್ನು ಕೆಲವೊಂದು ಕಡೆ ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ಬೋದು, ಅವ್ರ ಮೇಲೆ ಇನ್ನೂ ಭಾಳಷ್ಟು ಮರ್ಯಾದೆ ಹಾಗೆ ಪ್ರೀತಿ ಹುಟ್ಟತ್ತೆ ಸಿನಿಮಾ ನೋಡ್ತಾ ನೋಡ್ತಾ ನೋಡ್ತಾ. ಸೊ ಒಂದಂತೂ ನಾನು ಡಬ್ಬಿಂಗ್ ಮಾಡಬೇಕಾದ್ರೆ ಮಾಡಬೇಕಾದ್ರೆ ನೋಡಿದಂಥ ಒಂದು ವಿಷಯ, ಸಂಬಂಧ ಸಂಬಂಧಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿರುವಂಥ ಒಂದು ಸಿನಿಮಾ ಸಂಜು ಮತ್ತು Geetha. So it's very nice. ನನಗೆ ತುಂಬ ಖುಷಿ ಇದೆ ಈ ಸಿನಿಮಾದಲ್ಲಿ ನಾನು ಭಾಗಿಯಾಗಿರೋದು. ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನನಗೆ director sir. So very thankful to him. And ಇಡೀ ಟೀಮ್ಗೆ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್. ಎಲ್ರಿಗೂ ತುಂಬ ಚೆನ್ನಾಗಾಗಲಿ ಸಿನಿಮಾ. ಜಾನ್ವರಿ ಟೆಂತ್ ರಿಲೀಸ್ ಆಗ್ತಿದೆ. ಆ್ಯಂಡ್ ನಾನು ನಿಮ್ಗೆಲ್ರಿಗೂ ಫಸ್ಟ್ ಆಫ್ ಆಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವುದೇ ಅಪ್ಡೇಟ್ಸ್ ಆದ್ರೂ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿ ಅದನ್ನು ಪ್ರತಿಯೊಬ್ಬರಿಗೂ ರೀಚ್ ಮಾಡಿಸೋದಕ್ಕೆ. ಆ್ಯಂಡ್ ಈಗಲೂ ಕೂಡ I just request ಎಲ್ರಿಗೂ, ಸಿನಿಮಾ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ಸ್ ಇದ್ರೂ ದಯವಿಟ್ಟು ನಿಮ್ಮ ನಿಮ್ಮ ಕಡೆಯಿಂದ ಒಂದು ಸ್ವಲ್ಪ ಎಫರ್ಟ್ ಎಲ್ರಿಗೂ ತಿಳಿಸೋ ಥರ ಮಾಡಿಕೊಡಿ. ಆ್ಯಂಡ್ ಸಿನಿಮಾ ರಿಲೀಸ್ ಆದಾಗ ಸಿನಿಮಾನ ನೋಡಿ ಹಾನೆಸ್ಟ್ ರಿವ್ಯೂಸ್ ತಿಳಿಸಿ. ಸಿನಿಮಾ ಎಲ್ಲೂ ಕೂಡ ಯಾರಿಗೂ ಡಿಸಪಾಯಿಂಟ್ ಮಾಡಲ್ಲ ಯಾವ ವಿಷಯದಲ್ಲೂ. ನಿಮ್ಮ ನಿಮ್ಮ ಇಂಡಿವಿಜುವಲ್ ಪರ್ಸೆಪ್ಷನಲ್ಲಿ ನೀವು ನೋಡಿಕೊಂಡು ಏ ಸಿನಿಮಾ ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ನೀನು ಹೋಗಿ ಸಿನಿಮಾ ನೋಡ್ಕೊಂಡು ಬಾ, ಆಮೇಲೆ ನನಗೆ ಹೇಳಿ ನಿಂಗೆ ಇಷ್ಟ ಆಯ್ತಾ ಇಲ್ವಾ ಅನ್ನೋ ಒಂದು ಮಾತು ಹೇಳಿ, ಇಷ್ಟು ಸಾಕು. Thank you.
Madam, hi madam.
Hello.
ಈ ಸಿನಿಮಾದಲ್ಲಿ ಅಂದರೆ ನೀವು ಸಿಂಗರ್ ಆಗಿರ್ತೀರಾ ಹೇಗೆ ಅಂತ ಗಿಟಾರ್ ಬಾರಿಸಿದ್ದೀರಾ, ಹಾಡು ಹೇಳಿದ್ದೀರಾ.
ಹ್ಞೂ ಹ್ಞೂ
ಸೊ ಆ್ಯಕ್ಚುಲಿ ಏನಾಗಿರ್ತೀರಾ? ಆ ಗಿಟಾರ್ ಪ್ಲೇ ಮಾಡಿದ್ದು, ಹಾಡು ಹೇಳಿದ್ದು ಹೆಂಗಿತ್ತು ಅಂತ?
Music director.
Music director music director ಅಲ್ಲ, ಆ್ಯಕ್ಚುಲಿ ಯಾ ಅದು ಇನ್ಫ್ಯಾಕ್ಟ್ ಅದು ಹಲವಾರು ಜನ ಕೇಳಿದಾರೆ ನನಗೆ ಆ ಪ್ರಶ್ನೆ, ನೀವೇನು ಸಿಂಗರಾ ಸಿನಿಮಾದಲ್ಲಿ ಅಂತ.
ಪ್ರಶ್ನೆನದು.
ಆ್ಯಕ್ಚುಲಿ ಇಲ್ಲ, ಒಂದಷ್ಟು ಇನ್ಸ್ಟ್ರೂಮೆಂಟ್ಸ್ನ ಪ್ಲೇ ಮಾಡೋಷ್ಟು ಸ್ವಲ್ಪ ನಾಲೆಜ್ ಇರುತ್ತೆ ನನಗೆ ಸಿನಿಮಾದಲ್ಲಿ.
ಒಂದು ನಿಮಿಷ,
ಹಾಂ
She is a very good singer, very good singer.
ಒಂದೆರಡು ಲೈನ್ ಹಾಡಿ ಮೇಡಮ್.
ಎಲ್ಲರಿಗೂ ಗೊತ್ತಿಲ್ಲ, ಯಾರಿಗೂ ಹೇಳ್ಬಾರ್ದು ಅಂತ.
ಇಲ್ಲ,
She is a very good singer.
ಏ ಪ್ಲೀಸ್ ಗೈಸ್,
ಮುಂದೆ ತುಂಬ ಸಿನಿಮಾಗಳಿಗೆ ಹಾಡ್ತಾರೆ.
ಇಲ್ಲ, ಹಾಡೋ ಟೈಮ್ ಅಂತ ಬಂದಾಗ ಖಂಡಿತವಾಗ್ಲೂ ಸಿನಿಮಾಗೆ ಹಾಡ್ತೀನಿ. ಹಾಡಬೇಕು ಅನ್ನೋ ಒಂದು ಆಸೆ ಇದೆ, will see, ಓಕೆನಾ? ಸೊ ಹಾಗೆ ಆ ಥರ ಒಂದು ಸೀಕ್ವೆನ್ಸ್ ಬಂದಾಗ ನನಗೆ ಯಾಕೆ ಗಿಟಾರ್ ಪ್ಲೇ ಮಾಡಿ ನಾವು ಈ ಶಾರ್ಟ್ನ ಕಂಪೋಸ್ ಮಾಡಬಾರ್ದು ಅಂದಾಗ we just thought of it, ಹಾಗೆ ಮಾಡಿರುವಂಥದ್ದು. ಅದ್ರಲ್ಲಿ ಏನಾದರೂ ಪ್ಲೇ ಮಾಡೋದ್ರಲ್ಲಿ ತಪ್ಪಿದೆ ದಯವಿಟ್ಟು ಅದಕ್ಕೂ ಕ್ಷಮಿಸಿ. I am not a professional guitarist. ನನಗೆ ಕೇಳಿ ನೋಡಿ ಮಾಡಿ ಯೂಟ್ಯೂಬಲ್ಲಿ, ಎಸ್ ಯೂಟ್ಯೂಬಲ್ಲಿ ನೋಡಿ ತಿಳ್ಕೊಂಡು ಪ್ಲೇ ಮಾಡಿರೋ ಅಂಥದ್ದು. ಸೊ ಯಾ, ಹಾಗೆ
Madam, Sanju weds Geetha.
madam, ಜಾನಿ ಮೇರಾ ನಾಮ್, ಒಂದು ನಿಮಿಷ, ಒಬ್ಬೊಬ್ರು ನಾನು ಒಂದು ಕೇಳ್ತೀನಿ. ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್ ಆದ್ಮೇಲೆ ಜಾನಿ ಜಾನಿ ಎಸ್ ಪಪ್ಪ ಅಂದ್ರೆ ರಮ್ಯಾ ಅವರ ಆದ್ಮೇಲೆ ರಚಿತಾ ರಾಮ್, ಮತ್ತೆ ಇದರಲ್ಲೂ ಕೂಡ sanju weds geetha ಒನ್ ಆದ್ಮೇಲೆ ರಚಿತಾ, sanju weds geetha two ಅಲ್ಲಿ ರಚಿತಾರಾಮ್.
ನಾನು
ಹೇಗೆ ರಮ್ಯಾ ರಮ್ಯಾ ಅವ್ರನ್ನ ರಿಪ್ಲೇಸ್ ಮಾಡ್ತಿದಾರ ರಚಿತಾರಾಮ್?
ತಡಿಯಪ್ಪ, ಈಗ ನಾ- ರಮ್ಯಾ ಎಂ ಪಿ ಆಗ್ಲಲ್ಲಪ್ಪ, ನೆಕ್ಸ್ಟ್ ಇವಳು ಎಂ ಪಿ.
<laughs> ಏನೇನು ಹೇಳಿ,
ಕ್ಷೇತ್ರ ಡಿಸೈಡ್ ಆಗಿಲ್ಲ, ತಡಿಯಮ್ಮ.
ಅದವ್ರು ಹೇಳಿದ್ದು, ಇದು ಇದು ನನ್ನ ಮಾತಲ್ಲ ಇದು. <laughs> ಇಲ್ಲಿ ಯಾರನ್ನೂ ಯಾರು ರಿಪ್ಲೇಸ್ ಮಾಡೋದಕ್ಕೆ ಆಗಲ್ಲ. ಅದು ಸಿ ಎಲ್ಲ ಆರ್ಟಿಸ್ಟ್ಗೂ, ಅದು ಹೀರೋ ಆಗಿರ್ಬೋದು ಹೀರೋಯಿನ್ ಆಗಿರ್ಬೋದು, ಅವ್ರದ್ದೇ ಆದಂಥ ಯೂನಿಕ್ ಸ್ಟೈಲ್ ಇರುತ್ತೆ, ಆ್ಯಟಿಟ್ಯೂಡ್ ಇರುತ್ತೆ ಸ್ಕ್ರೀನ್ ಮೇಲೆ. ಸೊ ರಿಪ್ಲೇಸ್ ಮಾಡೋಕ್ಕೆ ಯಾರಿಂದ ಯಾರನ್ನೂ ಆಗೋಕ್ಕೆ ಸಾಧ್ಯ ಇಲ್ಲ. So she ruled when she was ರೂ she was in the industry. So it's not that I am ruling ಅಂತ ಇಲ್ಲ. ಈ ಈ ಟೈಮಲ್ಲಿ it's like I am very much happy and ಖುಷಿ ಏನು ಅಂದರೆ ಅವರ ಸಿನಿಮಾ ಸೀಕ್ವಲ್ ಎಲ್ಲ ನನಗೆ ಬರ್ತಿರೋವಂಥದ್ದು. I am very happy about it
Okay madam, same related question ಅನ್ಕೋಬಹುದು,
ಇನ್ನೂ ಯಾವುದಿದೆ ನೋಡ್ತಾ ಇದ್ದೀನಿ, ಸೀಕ್ವಲ್ ಯಾವುದದು ಯೋಚನೆ ಮಾಡೋಣ.
ಅಲ್ವಾ? ಹೌದು.
ರಿಲೇಟೆಡ್ ಕ್ವಶನ್ ಅನ್ಕೋಬಹುದು. sanju weds geetha ಆ, ಆ ಚಿತ್ರದ ಆ, ರಮ್ಯ ಅವರ ಪಾತ್ರಕ್ಕೆ ಒಳ್ಳೆ ಪ್ರಶಂಸೆ ಸಿಕ್ಕಿತ್ತು.
ಹಾಂ
ಪಾರ್ಟ್ ಟೂ ಅಂತ ಬಂದಾಗ ನಿಮ್ಮ ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ನಿಮಗೆ ಅದು ಎಷ್ಟು ಚಾಲೆಂಜ್ ಆಯ್ತು?
ಹ್ಞೂ ಹಾಂ ನಾನು ನಾನು ಫಸ್ಟ್ ಸರ್ಗೆ ಹೇಳಿದೆ, ಸರ್ ಯಾವುದೇ ಕಾರಣಕ್ಕೂ I mean ನಾನು ಸಿನಿಮಾ ತಂಡ ಜೊತೆ ನಾನು ಒಫಿಷಿಯಲಿ ಕನ್ಫರ್ಮ್ ಆದಾಗ ನಾನು ಒಂದು ಮಾತು ಹೇಳಿದೆ, ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಇವಾಗ ನಾವು ಏನಾದರೂ ಕಂಪೇರ್ ಮಾಡಿದಾಗ sanju weds geetha one and two ಅಲ್ಲೂ ಹಲವಾರು ಡಿಫ್ರೆನ್ಸ್ ಇದೆ. ಅಂದರೆ ವಿಜುವಲಿ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಇಲ್ಲ ಫಿನಾನ್ಷಿಯಲಿ ಆಗಿರ್ಬೋದು, ಮೇಕಿಂಗ್ ವೈಸ್ ಆಗಿರ್ಬೋದು. ಸೊ ಯಾವತ್ತು ಯಾವ ಯಾವ ವಿಷಯನೂ ಎಸ್ಪೆಷಲಿ ಸೀಕ್ವಲ್ ಅಂತ ಬಂದಾಗ ಕಂಪೇರ್ ಮಾಡಬಾರ್ದು, ಅದೇ ಬೇರೆ. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ sanju weds geetha ಒನ್ ತುಂಬಾ ಚೆನ್ನಾಗಿ ಆಗಿರುವಂಥ ಸಿನಿಮಾ ಅದು, ಹಂಡ್ರೆಡ್ ಡೇಸ್ ಹೋಗಿರುವಂಥ cinema. And sanju weds geetha two ತುಂಬ ಚೆನ್ನಾಗಿ ಆಗತ್ತೆ ಅನ್ನೋ ನಂಬಿಕೆ ನನಗೆ ತುಂಬಾ ಇದೆ. ನಾನು ಡಬ್ಬಿಂಗ್ ಮಾಡಿದಾಗಲೇ ಇದನ್ನು ಯಾಕೆ ನಾನು ತುಂಬ ಸ್ಟ್ರೆಸ್ ಮಾಡ್ತಿದ್ದೀನಿ ಅಂದರೆ, ನಾನು ಡಬ್ಬಿಂಗ್ ಮಾಡಾದಮೇಲೆ ನಾನು ಅಂದ್ಕೊಂಡಿದ್ದು ಬ್ಯೂಟಿಫುಲ್ ಫಿಲ್ಮ್. ಆ್ಯಂಡ್ ನಾನು ನಾಗಶೇಖರ್ ಸರ್ಗೆ ಒಂದು ಮಾತು ಹೇಳಿದೆ, ಸರ್ ತುಂಬ thanks ನನಗೆ ಗೀತಾ ಅನ್ನೋ ಒಂದು ಪಾತ್ರ ನನಗೆ ಕೊಟ್ಟಿದ್ದಕ್ಕೆ, ತುಂಬ ಖುಷಿ ಇದೆ ನನಗೆ ಈ ಪಾತ್ರ ಮಾಡಿದ್ದೀನಿ ಅಂತ. ನನ್ನ ಕರಿಯರಲ್ಲಿ sanju weds geetha cinema and Geetha ಪಾತ್ರ ತುಂಬಾ ಸ್ಪೆಷಲ್ ಅಂತ ಟ್ರೀಟ್ ಮಾಡ್ತೀನಿ.
ಮೇಡಮ್, ನೀವು ನಮಗೆ ಸಿಗೋದು ಅಪರೂಪ.
ತುಂಬಾ ಪ್ರೆಸ್ ಮೀಟ್ಗಳಿಗೆ ಬರಲೇ ಇಲ್ಲ ನೀವು. sanju weds geetha press ಮೀಟ್ಗೆ ಬರಲಿಲ್ಲ.
ಹಾಂ, ಯಾವ ಪ್ರೆಸ್ ಮೀಟು?
ಎಲ್ಲ ಕೂಲಿ ಅಂದ್ರೆ ತುಂಬಾ ಪ್ರೆಸ್ ಮೀಟ್ಗಳಲ್ಲಿ ಬರಲಿಲ್ಲ.
ನೀವು ಬಂದಿಲ್ಲ. ಲಾಸ್ಟ್ ಪ್ರೆಸ್ ಮೀಟಿಗೆ ನಾವಿದ್ವಿ ಇಲ್ಲಿ, ನೀವೇ ಬರಲಿಲ್ಲ. ನಿಜ ಒಪ್ಕೊಳ್ಳಿ.
ಇಲ್ಲ ಇಲ್ಲ ಬಂದಿದ್ವಿ ಮೇಡಮ್.
ಏ
ಇಲ್ಲ madam.
sir satellite Channel.
S R no?
Madam, ಒಂದು ಕ್ವಶನ್ ಏನಂತಂದ್ರೆ, ನೀವು ತಮಿಳ್ನಾಡಲ್ಲಿ ಕೂಲಿ ಆಗ್ಲೇ ಹೋಗ್ಬಿಟ್ಟಿದ್ದೀರಾ, ಕೂಲಿ ತುಂಬಾ ಸೆಟ್ ನಡೀತಾ ಇದೆ, ಶೂಟಿಂಗ್ ನಡೀತಾ ಇದೆ ಅಂತ.
ಹಾಂ, ನಾವೆಲ್ಲ ಮಾಡ್ತಿರೋದೇ ಕೂಲಿ ಕೆಲಸ, ದುಡ್ಡಿಲ್ಲದೆ ಯಾವ ನೀವು ಕಂಟೆಂಟ್ ಇದು ಮಾಡ್ತೀರಾ, ರಿಲೀಸ್ ಮಾಡ್ತೀರಾ?
ಇಲ್ಲ ಇಲ್ಲ, ಅದೇ ಕೇಳಿದ್ವಿ ಮೇಡಮ್, ಶೂಟಿಂಗ್ ಹೇಗ್ ನಡೀತಾ ಇದೆ ಅಲ್ಲಿ ಅಂತ.
ಇಲ್ಲ ಅಲ್ವಾ? ಹಾಂ, ಯಾರು ಹೇಳಿದ್ದು ಕೂಲಿ ಮಾಡ್ತಿದ್ದೀನಿ ನಾನು ಅಂತ?
ಮೇಡಮ್, ನಂಗೆ ಬಂತು ನ್ಯೂಸ್ ಆ ಕಡೆಯಿಂದ.
ಒಂದು ಮಾತು ಹೇಳ, ತಂಡದಿಂದ ಕಾಲ್ ಬಂದಿರೋದು ಸತ್ಯ, ಬಟ್ ಒಫಿಷಿಯಲ್ ಆಗಿ ಇನ್ನೂ ಕನ್ಫರ್ಮ್ ಆಗಿಲ್ಲ. ಇನ್ನೂ ಶೂಟಿಂಗ್ ನಡೀತಿದೆ ಆ ಸಿನಿಮಾದು. ಕಾಲ್ ಬಂದು ನಾನು ಹೋದಾಗ ಖಂಡಿತವಾಗ್ಲೂ ಹೇಳ್ತೀನಿ that I am in ಅಂತ. ಅಲ್ಲಿವರೆಗೂ ನಾನು ಹೇಳೋದಕ್ಕೆ ತಪ್ಪಾಗತ್ತೆ ಅಲ್ವಾ? ಯಾ.
ಮೇಡಮ್, ಚಿತ್ರದ ಕೊನೆಯ ಇಪ್ಪತ್ತು ನಿಮಿಷ ಈ sanju weds geetha part two ಟೂನ soul of the heart of the soul ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದರಲ್ಲೂ ನಿಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಹೊರಗಡೆ ನ್ಯೂಸ್ ಬರ್ತಾ ಇದೆ. ಅಂದ್ರೆ ನಾವಿನ್ನೂ ಸಿನಿಮಾ ನೋಡಿಲ್ಲ, ಬಟ್ ಇಂಡಸ್ಟ್ರಿಯಲ್ಲಿ ನೋಡಿರುವಂತ ಒಂದಷ್ಟು ಜನ ಚಿತ್ರದ ಕೊನೆಯ ಇಪ್ಪತ್ತು ನಿಮಿಷ ಹೊರಗಡೆ ಬರುವಂತ ಎಲ್ಲ ಆಡಿಯನ್ಸ್ ಕಣ್ಣಲ್ಲೂ ನೀರು ತರಿಸುತ್ತೆ ಅಂತ ಹೇಳ್ತಿದ್ದಾರೆ.
ನೀನು ಎಲ್ಲಿ ನೋಡಿದೆ ಕದ್ದು ಸಿನಿಮಾನ ಫಸ್ಟ್ ನೀನು
ಸೊ ಆ ವಿಚಾರವಾಗಿ ಅಟ್ಲೀಸ್ಟ್ ನಮಗೆ ಹೇಳಿ
ನಾವು ನಮಗೆ ಗೊತ್ತಿಲ್ಲ ರಿಲೀಸ್ ಅಂತ.
ನೀನು ಎಲ್ಲಿ ನೋಡಿದೆ? ನಮಗೆ ಎಲ್ಲಿ ನೋಡಿದೆ ನೀನು?
ಸರ್. ಬರ್ತಾ ಇದೀವಿ ಅಂದ್ರೆ ಒಂದಿಷ್ಟು ವಿಷಯ ತಿಳ್ಕೊಂಡೇ ಬರ್ಬೇಕು,
ಕರೆಕ್ಟ್.
ಪೈರಸಿ ಆದರೆ ನೀನೇ ಹೊಣೆ, ಹೇಳ್ತಾ ಇದ್ದೀನಿ ನಾನು.
ನಾನು
ಯಾಕಂದ್ರೆ ಡಬ್ಬಿಂಗ್ ಮಾಡಿರ್ತೀರಾ.
ನಾ ಹೇಳಿಲ್ವಾ, ನಾನು ಯಾಕೆ ಈ ಸಿನಿಮಾ ಬಗ್ಗೆ, ಈ ಪಾತ್ರದ ಬಗ್ಗೆ ಇಷ್ಟು ಹೇಳ್ತಿದ್ದೀನಿ ಅಂದರೆ, ಆಫ್ಟರ್ ಅ ಲಾಂಗ್ ಟೈಮ್ ನನಗೆ ಫುಲ್ ಫ್ಲೆಡ್ಜ್ ಆಗಿ ಪಾತ್ರ ಮಾಡುವಂಥ ಸ್ಪೇಸ್ ಸಿಕ್ಕಿದೆ ನನಗೆ. Thank you so much ಕಿಟ್ಟಿಗೆ ಹೇಳಬೇಕು ನಾನು. ಈ ಬೀಯಿಂಗ್ ಅ ಸೀನಿಯರ್ ಆ್ಯಕ್ಟರ್ ನನಗೆ ಅಷ್ಟೊಂದು ಸ್ಪೇಸ್ ಕೊಟ್ಟಿದ್ದಕ್ಕೆ. ತುಂಬ ಸಿನಿಮಾಗಳಲ್ಲಿ ಲಕ್ಕಿಲಿ ನಾನು ಮಾಡಿದಂಥ ಸಿನಿಮಾಗಳು, ಹಲವಾರು ಸಿನಿಮಾಗಳು, almost like ninety percent of my ಫಿಲ್ಮ್ಸಲ್ಲಿ ನನ್ನ ಕೋ ಆ್ಯಕ್ಟರ್ಸ್ ಯಾರೂ ನನಗೆ ಇಷ್ಟೇ ಸಾಕು ಇಷ್ಟೇ ಇರಲಿ ಅಂತ ಇಲ್ಲ, ಎಲ್ಲರೂ ನನಗೆ ತುಂಬ ಒಳ್ಳೆ ಸ್ಪೇಸ್ ಕೊಟ್ಟಿದ್ದಾರೆ. ಅದರಲ್ಲಿ ಕಿಟ್ಟಿ ಕೂಡ ಒಬ್ಬರು. ತುಂಬ ಸ್ಕ್ರೀನ್ ಸ್ಪೇಸ್ ಕೊಟ್ಟು ನನಗೆ ಆ ಪಾತ್ರನ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡೋಷ್ಟು ಆಪರ್ಚುನಿಟಿ ಕೊಟ್ಟಿದ್ದಾರೆ ನಿರ್ದೇಶಕರಿಗೆ.
ಹಂಗೇನಿಲ್ಲ, ನೀವು ಚೆನ್ನಾಗಿ, ನೀವು ಇನ್ನೂ ಚೆನ್ನಾಗಿ ಮಾಡಿದ್ದೀರಿ.
<laughs> Thank you. So it's like ನಾನು ಕಿಟ್ಟಿ ಅದೊಂಥರ ಸಂಜು ಗೀತಾ ಇಬ್ಬರೇ. ಅದಕ್ಕೆ ಒಂದಷ್ಟು ಜನ ಒಂಥರ ಹೆಂಗೆ ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿ ನಿಂತು ಸಂಜು ಗೀತಾ ಹೆಂಗಾರು ಮಾಡಿ ಇವರಿಬ್ರು ಒಂದು ಅಂತ ತೋರಿಸಿರುವಂಥವ್ರು ಇಲ್ಲಿರೋರು ಅಷ್ಟು ಜನ, ಎಲ್ಲ technicians. So and you all release ಆದಮೇಲೆ ಹಾಂ, I am very happy about this character.
ಏನಾದ್ರು ಇದೆಯಾ
ಮೇಡಮ್, ಇಲ್ಲಿ ರಾಘವೇಂದ್ರ ಅಂತೇಳಿ.
ಯಾಪ? ಎಸ್ ಸರ್. ಹಾಂ ಸರ್.
ಈಗ ನಿರ್ಮಾಪಕರು ಮತ್ತೆ ಇಲ್ಲಿ ಈ ಪ್ರೆಸ್ ಮೀಟಲ್ಲಿ ಹೇಳಿದ್ರು, ತುಂಬ ಥಿಯೇಟ್ರಿಕಲ್ ಪ್ರಾಬ್ಲಮ್ ಆಗ್ತಾ ಇದೆ ಆ ಒಂದು ಸಿಚುವೇಶನ್ ಅಂತ. ನೀವು ಕನ್ನಡದ ಒಬ್ಬ ಟಾಪ್ ಹೀರೋಯಿನ್ ಆಗಿದ್ಕೊಂಡು ನಿಮ್ಮ ಫಿಲಮ್ಗೆ ಈ ಥರ ಥಿಯೇಟ್ರ್ ಪ್ರಾಬ್ಲಮ್ ಆಗ್ತಾ ಇದೆ, ಅದ್ರ ಬಗ್ಗೆ ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಸರ್, ನಂಗೆ ಒಂದು ನಂಬಿಕೆ ಇದೆ ಸರ್, ಸಿನಿಮಾ ರಿಲೀಸ್ ಆದಮೇಲೆ ಈ ಇಶ್ಯೂ ಆಗಲ್ಲ ಅಂತ.
ನನಗಿರೋ ನಂಬಿಕೆ. ನನಗೆ ಬೇರೆಯವರ ಒಪಿನಿಯನ್ ನನಗೆ ಗೊತ್ತಿಲ್ಲ. ಸಿನಿಮಾ ಬಂದಮೇಲೆ ಅವ್ರು ನೋಡಿದಾಗ ಏನು ಹೇಳ್ತಾರೋ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಒಬ್ಬ ಪ್ರೇಕ್ಷಕರಾಗಿ ಸಿನಿಮಾ ನೋಡಿದಾಗ ನನಗನ್ಸಿದ್ದು ಈ ಸಿನಿಮಾ ಚೆನ್ನಾಗಾಗತ್ತೆ. ಥಿಯೇಟರ್ ಸಿನಿಮಾ ರಿಲೀಸ್ ಆದಮೇಲೆ ಅದು ಒಂದಷ್ಟು ಹಲವಾರು ಶೋಸ್ ನಮಗೆ ಬಿಟ್ಕೊಡೋ ಚಾನ್ಸಸ್ ಇದೆ.
ಆ ಥರ ತುಂಬ ಎಕ್ಸಾಂಪಲ್ ಆ ಥರ ತುಂಬ ಎಕ್ಸಾಂಪಲ್ಸ್ ಇದ್ದಾವೆ. ಮುಂಗಾರು ಮಳೆಗೂ ಆ ಥರನೇ ಆಗಿತ್ತು, ಬಂಗಾರ ಮನುಷ್ಯಗೂ ಆ ಥರನೇ ಆಗಿತ್ತು.
ಹಾಂ,
ರೀಸೆಂಟ್ ಡೇಸ್ ಅಂತ ಪಾಪ ಒಂದು ಸಿಂಪಲ್ ಸುನೀಲ್ ಮೊದಲನೇ ಸಿನಿಮಾ ಯಾವ್ದಪ್ಪ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ, ಅದಕ್ಕೂ ಈ ಸಮಸ್ಯೆ ಆಗಿತ್ತು. ಎರಡನೇ ದಿನದಿಂದಾನೇ ಫ್ರೈಡೇ ರಿಲೀಸ್ ಮಾಡ್ದ, ಹಾಂ ಲವ್ ಮಾಕ್ಟೈಲ್ಗೂ ಆಯಿತು.
ಲವ್ ಮ್ಯಾಕ್ಟಲ್ಗೆ ಆಯ್ತಲ್ಲ.
ಫ್ರೈಡೇ ರಿಲೀಸ್ ಮಾಡ್ದ, ಸ್ಯಾಟರ್ಡೇಗೆ ಹದಿನೈದು ಶೋ ಜಾಸ್ತಿ ಆಯಿತು.
ಸೊ
ಆಗುತ್ತೆ, ಒಳ್ಳೆ ಸಿನಿಮಾ ಒಳ್ಳೆ ಪ್ರಯತ್ನ ಇದ್ದಾಗ ಅದಕ್ಕೆ ಬೆಂಬಲ ಸಿಕ್ಕೇ ಸಿಗುತ್ತೆ. ಬಟ್ ಇದಕ್ಕೆ ಹೊರತಾಗಿ ನಮ್ಮ ನೆಲದಲ್ಲಿ ನಮ್ಮ ಭಾಷೆ ಸಿನಿಮಾಗಳಿಗೆ ಥಿಯೇಟರ್ ಕೊಡಿ ಅನ್ನೋದಕ್ಕೆ ಆ ಕುರಿತಾಗಿ ಒಂದು ಹೋರಾಟ ಮಾಡ್ತೀವಿ.
ಕಿಟ್ಟಿ ಸರ್, ಒಂದು ಪ್ರಶ್ನೆ ಆವಾಗಲೇ ಕೇಳೋದು ಮರ್ತಿದ್ದೆ.
ಹ್ಞೂ
sanju weds ಗೀತಾದಲ್ಲಿ ಶರಣ್ ಅವರು ನಿಮ್ಮ ಸ್ನೇಹಿತನ ಪಾತ್ರ ಮಾಡಿದ್ರು.
ಮಾವ ನನ್ನ ತಾಯಿ ತಮ್ಮ
ಶರಣ್ ಅವರು I ಮೀನ್ ಮಾಡಿದ್ರು. ಇವತ್ತು sanju weds part two ಜೊತೆಯಲ್ಲಿ ಚೂಮಂತ್ರ ಮೂಲಕ ನಿಮಗೆ ಕಾಂಪಿಟೇಟ್ ಆಗಿ
ಛೇ ಛೇ ಕಾಂಪಿಟೇಟರ್ ರೀ ದಡ್ಡ. ಕಾಂಪ್ ನಮ್ಮ ಭಾಷೆ ಸಿನಿಮಾಗಳು ನಮ್ಗೆ ಯಾವತ್ತೂ ಕಾಂಪಿಟೇಷನ್ ಅಲ್ಲಪ್ಪ. ಬೇರೆ ಭಾಷೆಗೆ ಬಂದು ಇಲ್ಲಿ ನಮ್ಮ ನಮ್ಮ ಜನ ಆ ಸಿನಿಮಾಗಳನ್ನ ತಂದು ಹಾಕ್ತಾರಲ್ಲ, ಅದು that is called competition. ನಾವು ನಾವೆಲ್ಲ ಒಂದೇ ಕಣಪ್ಪ. ಶರಣ್ ಒಂದು ನೂ ನೂರೈವತ್ತು ಇನ್ನೂರು ಸಿನಿಮಾ ಮಾಡೋರೆ, ನಾನು ಒಂದು ಅರವತ್ತು ಸಿನಿಮಾ ಮಾಡಿದ್ದೀನಿ.
ಸೊ ಅವ್ರ ಸಿನಿಮಾನೂ ಬರ್ತಾ ಇದೆ, ಏನ್ ಹೇಳಿ ಸರ್?
ಬರಲ್ಲಮ್ಮ, ಅದನ್ನು ನೋಡಿ ನಮ್ದನ್ನು ನೋಡಿ,
ಹೌದು, ನಮ್ಮ ಕಡೆಯಿಂದ ಎಲ್ಲ ರಿಲೀಸ್ ಆಗ್ತಿರುವಂಥ ಎಲ್ಲ ಕನ್ನಡ ಸಿನಿಮಾಗಳಿಗೂ we wish all the best ಅಂತ.
ಎಲ್ರಿಗೂ ಒಳ್ಳೇದಾಗಿ. ಸರ್ವೇ ಜನ ಸುಖಿನೋ ಭವಂತು.
ಮೇಡಮ್, sanju weds geetha ಆ ಸಿನಿಮಾ ಅಂದರೆ ಮ್ಯೂಸಿಕಲ್ ಹಿಟ್ಟು, ಪ್ರತಿಯೊಂದು ಹಾಡುಗಳು ತುಂಬ ಎವರ್ ಗ್ರೀನ್ ಸಾಂಗ್ ಆದ.
ಹಾಂ,
ಸೊ ಈ ಸಿನಿಮಾದಲ್ಲಿ ನಿಮ್ಗೆ ಇಷ್ಟ ಆಗಿದೆ ಯಾವ ಸಾಂಗು, ಹೆಂಗಿತ್ತು ಸಾಂಗ್ ಕೇಳಿದಾಗ?
ನನಗೆ ಇವತ್ತು ರಿಲೀಸ್ ಆಗ್ತಿರುವಂಥ ಹಾಡು ನಡಿ ನಡಿ ಎಂದು ಹೀಗೆ ಹಾಡು ತುಂಬಾ ಇಷ್ಟ ನನಗೆ. It's meant for couples actually. So ಅದ್ರ ಕಂಪೋಸಿಷನ್ ಮತ್ತು ಲಿರಿಕ್ಸ್ ನನಗೆ ತುಂಬಾ ಇಷ್ಟ. ಶ್ರೀಧರ್ ಸರ್ಗೆ ಹಾಗೆ ಕವಿರಾಜ್ ಸರ್ಗೆ ನಾನು ಯಾವಾಗಲೂ thanks ಹೇಳ್ತೀನಿ. ಆ್ಯಂಡ್ ಕವಿ ಸರ್ ಎಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಅದ್ಭುತವಾಗಿ ಲಿರಿಕ್ಸ್ ಬರೀತಾರೆ. ಸೊ ಆ ಹಾಡು ಇಷ್ಟ. ಅದಾದಮೇಲೆ ನೀವು ಹೇಳಿದ್ರಿ ಗೊತ್ತಾ, ಗಿಟಾರ್ ಮಳೆಯಂತೆ, ಆ ಹಾಡು ತುಂಬ ಇಷ್ಟ.
ಮಳೆಯಂತೆ.
ಮೇಡಮ್, ಫಸ್ಟ್ ಟೈಮು ನೀವು sanju weds geetha ಟೂಗೆ ಸೆಲೆಕ್ಟ್ ಆಗಿದ್ರೆ ಅಂದಾಗ ನಿಮ್ಮ ಫೀಲ್ ಹೇಗಿತ್ತು ಮೇಡಮ್? ಅಂದರೆ ಪಾರ್ಟ್ ಒನ್ ಬಂದು ಫುಲ್ ಹಿಟ್ಟು, ಸೊ ಸಾಂಗ್ಸ್ ಎಲ್ಲ ತುಂಬ ಸೂಪರ್ ಆಗಿತ್ತು. ಸೊ ಇದ್ರ ಮೇಲೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು ಮೇಡಮ್?
ಏನಿಲ್ಲ, ನನಗೆ ನನಗೆ ಅನಿಸಿದ್ದು ಇಲ್ಲ, ಚೆನ್ನಾಗಿ ಮಾಡಬೇಕು ಈ ಸಿನಿಮಾ, ಈ ಪಾತ್ರ ತುಂಬ ಚೆನ್ನಾಗಿ ಮಾಡಬೇಕು. Because ಅದೇ ನಾ ಹೇಳ್ದಂಗೆ ಫಸ್ಟ್ ಸಿನಿಮಾ ಫಸ್ಟ್ ಸಿನಿಮಾ ಈ ಸಿನಿಮಾ ಅದ್ರ ಕಂಟಿನ್ಯೂಟಿನೇ ಅಲ್ಲ. It's only the title, ಟೈಟಲ್ನ ರೀಟೈನ್ ಮಾಡ್ಕೊಂಡಿದ್ದಾರೆ ಹೊರತು ಯಾವ ಪಾತ್ರ ಕೂಡ ಅದರ ಕಂಟಿನ್ಯೂಯೇಷನ್ ಇಲ್ಲ. ಸೊ ನಾ ಆವಾಗಲೇ ಹೇಳ್ತಿದ್ದೀನಿ, ಯಾವತ್ತೂ ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ. Treat is treat it as a fresh one. ಹೊಸದಾಗಿ ನೋಡ್ತಿದ್ದೀವಿ ಸಿನಿಮಾ, ಹೊಸ ಕಾಂಬಿನೇಷನ್. This is obviously ನಮ್ಮಿಬ್ರದ್ದು first combination ಆಗಿರೋದ್ರಿಂದ ಅದನ್ನು ಹಾಗೆ ಟ್ರೀಟ್ ಮಾಡಿದ್ರೆ ಉತ್ತಮ ಅಂತ.
Okay, ಈಗ ಸಂಜು ಮತ್ತು ಗೀತಾದಲ್ಲಿ ಆ, ಹತ್ತು ವರ್ಷದ ದಾಂಪತ್ಯ ಜೀವನ ತೋರ್ಸಕ್ ಹೊರಟಿದೀವಿ ಅಂತ ಡೈರೆಕ್ಟರ್ ಆಲ್ರೆಡಿ ಹೇಳಿದ್ರು. ಸೊ ರಚಿತಾ ರಾಮ್ ಅವ್ರದ್ದು ಒರಿಜಿನಲ್ ದಾಂಪತ್ಯ ಜೀವನನ ನಾವ್ ಯಾವಾಗ ನೋಡೋದು?
ಅಂದರೆ ದಾಂಪತ್ಯ ಜೀವನನೇ ನೋಡ್ಬೇಕಾ ನೀವು? ಹಾಂ, ಅದು ಅಲೋ ಇಲ್ಲ ಇನ್ನೂ ಕರ್ನಾಟಕದಲ್ಲಿ.
ಅದು ಸ್ಟಾರ್ಟ್ ಆಗೋದನ್ನ ಯಾವಾಗ ನೋಡೋದು?
ಹಾಂ, ಅದು ಅಲ್ಲ, ದಾಂಪತ್ಯ ಜೀವನನೇ ನೋಡ್ಬೇಕು.
ಒಂದು ಪಾರ್ಟ್ ಮಿಸ್ ಆಯ್ತು.
ನನಗೆ ಶಾಕ್ ಆಗ್ಬಿಟ್ಟೆ ನಾನು.
ಹ್ಞೂ
ದಾಂಪತ್ಯ ನೋಡಬೇಕು, ಓಕೆ, ದಾಂಪತ್ಯ ಜೀವನನೇ ನೋಡಬೇಕು ಅನ್ನೋ ಆಸೆ,
ಅಲ್ಲಲ್ಲಿ ಸಿಗ್ತಾ ಇರ್ತಾರಲ್ಲ ಸರ್ ಅವಾಗ ಅವಾಗ ಈವೆಂಟ್ಸ್ ಅಲ್ಲಿ, ಹಂಗ್ ನೋಡೋದು.
ಅದಕ್ಕೆ ದಾಂಪತ್ಯ ಜೀವನ ಅನ್ನಲ್ಲ. ನಿಮಗೆ ಮದುವೆ ಆಗಿದೆಯಾ? ಸೇಮ್ ಅಲ್ಲ, ಅವರು ಪಾಪ ಕೆಲಸ ಮಾಡ್ತಿರ್ತಾರೆ.
ಅಲ್ಲ, ನೀವು ಕೆಲಸ ಮಾಡ್ತಿದ್ದೀರಾ ಅಲ್ವಾ?
ಹಾಂ, ಒಟ್ಟಿಗೆ ಮಾಡ್ಕೊಳ್ಳೋಣ ಬಿಡಿ ಅಂತ ಅಷ್ಟೆ.
ಹಾಗೆ ನಾನು ಕೆಲಸ ಮಾಡ್ತಿದ್ದೀನಿ, ನೋಡೋಣ.
ಮೇಡಮ್, ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. ಹತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ, ವರ್ಲ್ಡ್ ವೈಡ್ ಮ್ಯೂಸಿಕಲಿ ಹಿಟ್ ಆಗಿರುವಂತಹ ಸಿನಿಮಾ. ಸೊ ಆ ವಿಚಾರವಾಗಿ ಹೇಳಿ.
ಸಿನಿಮಾ ಜಾನ್ವರಿ ಟೆಂತ್ ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ. ಪೈರಸಿ ಎಲ್ಲ ಮಾಡಿಕೊಂಡು ದಯವಿಟ್ಟು ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗಬೇಡಿ. ಆ್ಯಂಡ್
ಮಾಡಿದ್ರೆ ಜೈಲಿಗೆ ಹೋಗ್ತೀರಾ?
ಮಾಡಿದ್ರೆ ಜೈಲ್ಗೆ ಹೋಗ್ತಾರಾ?
ಹ್ಞೂ, ಕೇಸಾಗುತ್ತಲ್ಲ.
ನಮ್ಮ ಮ್ಯೂಸಿಷಿಯನ್ಸ್, ಚೆನ್ನೈ ಮ್ಯೂಸಿಷಿಯನ್ಸ್ ಸ್ಟ್ರಿಂಗ್ಸ್ ಕೂರಿಸ್ಬೇಕಾದ್ರೆ ನಿಮ್ಮ ಕ್ಲೈಮ್ಯಾಕ್ಸ್ ಸೀನ್ಗೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದಾರೆ. ಇದೊಂದು ಅಪ್ಡೇಟ್ ನಿಮಗೆ ಕೊಡಬೇಕಾಗಿತ್ತು.
Oh, thank you,
ಎಲ್ಲರೂ ಎಕ್ಸೈಟ್ ಆಗ್ಬಿಟ್ಟಿದ್ರು.
Excite ಆಗಿ whole musician section, they are so happy ನಿಮ್ಮ ಪರ್ಫಾರ್ಮೆನ್ಸ್ಗೆ ಎದ್ದು
thank
ಹಂಗೆ ಮೀಡಿಯಾಗೂ ಹೇಳ್ಬಿಡಿ ಅದನ್ನು.
ನಿಂತು ಚಪ್ಪಾಳೆ.
Sridhar Sridhar ಅದನ್ನು ಮೀಡಿಯಾಗೆ ಹೇಳಿ.
thank you thank you.
ಇವಾಗಿರೋ ಜನ್ರೇಷನ್ಗೆ ಇದ್ರಲ್ಲಿ ಬರೋ ಸ್ಟೋರಿ ಹುಡುಗ ಹುಡುಗಿರಿಗೆ ಮ್ಯಾಚ್ ಆಗುತ್ತೆ.
Sorry, come again.
ಇವಾಗಿರೋ ಜನ್ರೇಷನ್ಗೆ ಈ ಫಿಲಮಲ್ಲಿ ಬರೋ ಸ್ಟೋರಿ ಹುಡುಗ ಹುಡುಗಿರಿಗೆ ಮ್ಯಾಚ್ ಆಗುತ್ತೆ ಅಂತಂದು.
ಖಂಡಿತವಾಗ್ಲು ಹಂಡ್ರೆಡ್ ಪರ್ಸೆಂಟ್.
ಅವರು ಅವರು ಈ ಜನ್ರೇಷನ್ ಹುಡುಗ ಹುಡುಗಿನೇ.
ಯಾವ
ಹಾಂ,
ಏನಪ್ಪ, ಅವರು ಈ ಜನ್ರೇಷನ್ ಹುಡುಗ ಹುಡುಗಿನೇ.
ನೀನು ಹುಡುಗನ ಹುಡುಗಿನ?
ಕುಮಾರ್ ಸರ್, ಸರ್ ಈ ನಿಟ್ಟಿನಲ್ಲಿ ಹೋದ್ರೆ ನಿರ್ಮಾಪಕರ ಸಂಘ ಏನ್ ಕೈಗೊಂಡಿದೆ? ಯಾಕಂದ್ರೆ ಥಿಯೇಟ್ರಿಕಲ್, ಯಾಕಂದ್ರೆ ನಿಮ್ದು ಕೆಲವೊಂದು ಸಿನಿಮಾ, ಕನ್ನಡ ಸಿನಿಮಾಗಳು ಇದೇ ತರ ಪ್ರಾಬ್ಲಮ್ ಆಗುತ್ತೆ. ಥಿಯೇಟರ್ ಅನ್ನೋದು ಒಂದು ಕೆಲವು ಸೌಂಡ್ ಸಿಸ್ಟಮ್ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಹೋದ್ರೆ ನಿರ್ಮಾಪಕ ಸಂಘ ಏನ್ ಮಾಡ್ತಿದೆ ಸರ್?
ನಿರ್ಮಾಪಕ ಸಂಘದವರು ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ಹೋಗಿ ಹೋಗಿ ಭೇಟಿ ಆಗ್ತಾ ಇದ್ದೀವಿ. ಭೇಟಿ ಆಗಿಬಿಟ್ಟು ಥಿಯೇಟ್ರದ್ದು ನಮಗೇನೇ ಒಂದು ಟ್ವೆಂಟಿ ಪರ್ಸೆಂಟ್ ಇದಾಗ್ತಾ ಇದೆ, ಶಾರ್ಟ್ ಹೊಡಿತಿದೆ, ಸರಿ ಹೋಗುತ್ತೆ ಅದು. ಇಲ್ಲಾಂದ್ರೆ ಮಾಮೂಲಿ ಇದೆಯಲ್ಲ ಹೋರಾಟ, ಅಷ್ಟೇ ನಿಂತ್ಕೋಬೇಕಾಗತ್ತೆ.
ಓಕೆನಾ?
Thank you, thank you so much.
Thank you.